ಆಮೇಲೆ ನಿಮ್ಮ ಫಸ್ಟ್ ಫಿಲ್ಮಂದೂ ನೋಡ್ಕೊಂಡು ಬರ್ತಿದ್ದೀನಿ ಇವರ ವೆರಿ ಹಾರ್ಡ್ ವರ್ಕ್ ಸಿನ್ಸಿಯರಾಗಿ ಬಹಳ ಅಚ್ಚುಕಟ್ಟಾಗಿ ಕೆಲಸ ಮಾಡ್ತೀರ ಬಹಳ ದೂರ ಇಲ್ಲ ತುಂಬ ದೊಡ್ಡ ಸಕ್ಸಸ್ ಸಿಗೋಕ್ಕೆ ನಿಮಗೆ ಈ ವಿಷ್ಣು ಪ್ರಿಯ ಟ್ರೈಲರು ಹಾಗೂ ಸಾಂಗ್ಸ್ನ ನೋಡಿದಾಗ ಐ ಫಿಲ್ ರಿಲಿ ಗುಡ್ ಎಸ್ಪೆಷಲಿ ನಿಮ್ಮ ಹಾಗೂ ಪ್ರಿಯಾ ಅವರ ಕಾಂಬಿನೇಷನ್ ಇಟ್ ಲುಕ್ಸ್ ರಿಲಿ ಗುಡ್ ವೆರಿ ಗುಡ್ ವರ್ಕ್ ಆಮ್ ಗುಡ್ ಲಕ್ ಟು ಯು ಆ್ಯಂಡ್ ನಿಮ್ಮ ಎಂಟೈರ್ ಟೀಮ್ಗೆ ಒಳ್ಳೆದಾಗ್ಲಿ ಕೆಲವು ಸಿನಿಮಾಗಳು ಇಷ್ಟವಾಗ್ತವೆ ಕೆಲವು ಸಿನಿಮಾಗಳು ಹತ್ತಿರ ಬಹುಶಃ ಈ ಸಿನಿಮಾ ಬಹಳ ಹತ್ತಿರವಾಗುವಂಥ ಒಂದು ಸಿನಿಮಾ ಅಂತ ನಾನು ಅಂದ್ಕೊಂಡಿದ್ದೀನಿ ಲವ್ ಇದೆ ಪೇಯ್ನ್ ಇದೆ ಆ್ಯಂಡ್ ಒಳ್ಳೊಳ್ಳೆ ಸಾಂಗ್ಗಳಿದೆ ಪಫಾರ್ಮೆನ್ಸ್ ಚೆನ್ನಾಗಿದೆ ಆ್ಯಂಡ್ ಡೈರೆಕ್ಷನು ತುಂಬ ಚೆನ್ನಾಗಿ ಮಾಡಿದ್ದಾರೆ ಅಂತ ಅಂದ್ಕೊಂಡಿದ್ದೀನಿ ಇನ್ ಡ್ಯಾಡಿ ಪ್ರೊಡಕ್ಷನ್ ಮಂಜುನಾ ಪ್ರೊಡಕ್ಷನು ಸೊ ಎರಡು ಮಾತಿಲ್ಲ ಚೆನ್ನಾಗಿ ಬಂದಿರುತ್ತೆ ಈ ಮೂಲಕ ಪ್ರತಿಯೊಬ್ಬರಿಗೂ ಚಿತ್ರಪ್ರೇಮಿಗಳಿಗೆ ಸಿನಿಮಾನ ಇಷ್ಟಪಡೋರಿಗೆ ಒಳ್ಳೊಳ್ಳೆ ಸಿನಿಮಾಗಳು ಓಡಬೇಕು ನಿಂತ್ಕೋಬೇಕು ಅಂತ ಆಸೆ ಪಡೋರಿಗೆ ಈ ಸಿನಿಮಾನ ನೋಡಿ ಆಶೀರ್ವಾದ ಮಾಡಿ ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳ ಬರಲಿ ಇನ್ನು ಎಲ್ಲ ಕಲಾವಿದರಿಗೂ ಒಳ್ಳೆದಾಗ್ಲಿ ಮೂಲಕ ಅಂತ ಹೇಳ್ತಾ ಮತ್ತೊಮ್ಮೆ ಐ ವಿಶ್ ಯು ಆಲ್ ದ ವೆರಿ ಬೆಸ್ಟ್ ಶ್ರೇಯಸ್ ಗುಡ್ ಲಕ್ ಆಲ್ ಆಲ್ ಬೆಸ್ಟ್ ವೆರಿ ಶ್ರೇಯಸ್ ಹೇಳಿದ್ರು ಇಷ್ಟು ಇಂಟೆನ್ಸಿಟಿಲಿ ಲವ್ ಆಗಿತ್ತಿಟಿ ಅಥವಾ ಈ ತರದ್ ನೋಡಿದಾಗ ಏನ್ ನೆನಪಾಗುತ್ತೆ ಥರದ್ದು ಹಾರ್ಟ್ ಬ್ರೇಕು ಎಲ್ಲ ಯಾರು ಜೀವನದಲ್ಲಿ ಪ್ರೀತಿ ಮಾಡದಿರೋರು ಇದಾರೆ ಪ್ರೀತಿಸ್ದೇರು ಅವ್ರು ಯಾರಿದ್ದಾರೆ ನೋವಾಗ್ದವ್ರು ಮೋಕ್ಷಿ ಒಂದ್ ನಾನು ಜಸ್ಟ್ ಒನ್ ಲವ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಟೆನ್ ಮೂವ್ ಟೆನ್ ಟ್ವೆಂಟಿ ಅಲ್ಲ ಪ್ರಾಪರ್ ಆಗಿ ಒನ್ ಲವ್ ಸಿನ್ಸಿಯರ್ ಆಗಿ ಮಾಡಿ ನೋವಾಗಿ ಹರ್ಟ್ ಆಗಿ ಮತ್ತೆ ಮ್ಯಾಚ್ ಆಗಿರೋದು ನಿಂದ್ ಬಿಡ್ಸಿನ ನಿಂದ್ ಬೇರೆ ತರ ಆಗ್ಬಾಡಲ್ಲ ಸೊ ಎಲ್ರಿಗೂ ಆ ನೋವು ಅನ್ನೋದಿರುತ್ತೆ ಅನ್ಸುತ್ತೆ ಈ ಪ್ರೀತಿ ಅನ್ನೋ ವಿಚಾರ ಬಂದಾಗ ಬಹುಶಃ ನನಗೂ ಆಗಿದೆ ನನ್ನದೇ ಆದಂತ ಎಕ್ಸ್ಪೀರಿಯೆನ್ಸ್ ನಾನು ಲವ್ ಮಾಡಿದ್ದೀನಿ ನಾನು ಲವ್ ಮಾಡೇ ಮದುವೆ ಆಗಿದ್ದು ನನಗೂ ಅದರ ಅಣುಕು ತುಣುಕುಗಳೆಲ್ಲ ನನಗೂ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಇದೆ ಎಲ್ಲೆಲ್ಲಿ ನೋವಾಗಿತ್ತು ಎಲ್ಲೆಲ್ಲಿ ಬೇಜಾರಾಗಿತ್ತು ಎಲ್ಲೆಲ್ಲಿ ಖುಷಿ ಆದ್ವಿ ಆಮೇಲೆ ಐ ಥಿಂಕ್ ಈ ಪೇನ್ ಅನ್ನೋದು ಇಟ್ ಜಸ್ಟ್ ಕೀಪ್ಸ್ ಕಮಿಂಗ್ ಶುಡ್ ಆಲ್ಸೋ ನೋ ಅದು ಬಂದ ಮೇಲೆ ಅದು ಗೊತ್ತಿರೋ ನೆಕ್ಸ್ಟ್ ಕೆಲಸ ಹೋಗಬೇಕು ಅಂತ ಸೊ ಅದಕ್ಕೆ ಬರೋದೇ ಹೋಗೋಕ್ಕೆ ಸೊ ಐ ಥಿಂಕ್ ದಟ್ ಇಸ್ ವಾಟ್ ಲೈಫ್ ಇಸ್ ಆ್ಯಂಡ್ ಡೋಂಟ್ ವರಿ ಅಬೌಟ್ ಅದರ್ ಥಿಂಗ್ಸ್ ಒಳಗಾಗ್ಲಿ ಚಿನ್ನ ಯಾರ ಹೆಂಗಾರ ಇರಲಿ ಏನಾರ ಮಾಡ್ಕೊಂಡ್ಲಿ ಈ ಲವ್ ಸ್ಟೋರಿನ ನೋಡಿ ಅವ್ರವ್ರ ಲವ್ ಸ್ಟೋರಿ ನಾಪಕಕ್ಕೆ ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ ನಿಮ್ಗೆ ಒಳ್ಳೇದಾಗಲಿ ದಟ್ಸ್ ಒಡ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಸರ್